ಹತ್ತಿ ಮಿಲ್ನಲ್ಲಿ ಬಾಲ ಕಾರ್ಮಿಕರ ದಂಧೆ, ಬಾಲ ಕಾರ್ಮಿಕರ ವಿರುದ್ಧ ಅಭಿಯಾನ, ಇಂಥ ಕಾರ್ಖಾನೆಗಳಿಗೆ ಕ್ರಮ ಯಾವಾಗ?
Tv7 News Karnataka ರಹಸ್ಯ ಕಾರ್ಯಾಚರಣೆ. ಹತ್ತಿ ಮಿಲ್ನಲ್ಲಿ ಎಳೆ ವಯಸ್ಸಿನ ಮಕ್ಕಳ ದುಡಿಮೆ. ನಾನು ನಿಮ್ಮ ರಂಜಿತಾ. ಎಸ್ ವೀಕ್ಷಕರೇ, ಇದು ಹೆಸರಿಗೆ ಮಾತ್ರ ಹತ್ತಿ ಮಿಲ್, ಆದ್ರೆ ಇಲ್ಲಿ ನಡೆಯುತ್ತಿರುವುದು ಎಳೆ ವಯಸ್ಸಿನ ಮಕ್ಕಳಿಗೆ ಹತ್ತಿ ಮಿಲ್ನಲ್ಲಿ ಕೆಲಸ ಮಾಡಿಸುತ್ತಿದ್ದಾರೆ. ಯಾವ ಕಾರ್ಖಾನೆ ಸಿಬ್ಬಂದಿಯವರು ಕೇಳುವವರು ಇಲ್ಲ. ನೀವೇ ನೋಡಿ ಯಾವ ರೀತಿ ಚಿಕ್ಕ ಮಕ್ಕಳನ್ನು ಕೆಲಸ ಮಾಡಿಸುತ್ತಿದ್ದಾರೆ.
ನಮ್ಮ ತಂಡ ರಹಸ್ಯ ಕಾರ್ಯಾಚರಣೆ ಮಾಡಿದಾಗ ಜೋರ್ಗಿ ಮತ್ತು ಕಲಬುರ್ಗಿ ಹೆದ್ದಾರಿಯಲ್ಲಿರುವ ಭಾರತೀಯ ಹತ್ತಿ ನಿಗಮ ನಿಯಮಿತ ಇದರಲ್ಲಿ ದೊಡ್ಡ ಮಷಿನ್ನಲ್ಲಿ ಬಾಲಕರು ಕೆಲಸ.
ನೋಡಿದ್ರಲ್ಲ ವೀಕ್ಷಕರೇ, ಬಾಲ ಕಾರ್ಮಿಕರ ನಿಷೇಧವಿದ್ರೂ ದೊಡ್ಡ ದೊಡ್ಡ ಮಷಿನ್ಗಳ ಮಧ್ಯೆ ಯಾವ ರೀತಿ ಕೆಲಸ ಮಾಡಿಸುತ್ತಿದ್ದಾರೆ ಎನ್ನುವುದು. ಈ ಬಾಲಕರಿಗೆ ಏನಾದ್ರೂ ಆದ್ರೆ ಯಾರು ಹೊಣೆ?
ನಾವು ಎಷ್ಟೇ ಬಾಲಕಾರ್ಮಿಕರ ವಿರುದ್ಧ ಹೋರಾಡಿದರೂ ಪ್ರಯೋಜನ ಆಗ್ತಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಶಾಲೆಗೆ ಹೋಗಿ ಸಾಧನೆ ಮಾಡಬೇಕಾದ ಈ ಬಾಲಕರು ಇಂಥ ಕೆಲಸ ಮಾಡುತ್ತಿರುವುದು ದುಃಖದ ಸಂಗತಿ. ಸರ್ಕಾರಗಳು ಎಷ್ಟೇ ಬಾಲಕಾರ್ಮಿಕರ ವಿರುದ್ಧ ಧ್ವನಿ ಎತ್ತಿದ್ರೂ ಪ್ರಯೋಜನ ಆಗ್ತಿಲ್ಲ. ಯಾವ ಕಂಪನಿಗಳು ಬಾಲಕಾರ್ಮಿಕರ ಕಾನೂನು ವಿರುದ್ಧ ಕೈ ಜೋಡಿಸುತ್ತಾರೆ, ಆವಾಗಲೇ ಒಂದು ಮಟ್ಟಿಗೆ ಬಾಲಕಾರ್ಮಿಕರ ಪದ್ಧತಿ ತಡೆಯಬಹುದು. ವರದಿಗಾರ ಮುತ್ತು ಚೌರ್ಗಿ.
ಸ್ಥಳಕ್ಕೆ ಮಕ್ಕಳ ಸಹಾಯವಾಣಿ ಮತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಪರಿಶೀಲನೆ ಮಾಡಿದಾಗ ಮೂರು ಮಕ್ಕಳು ವಶಕ್ಕೆ ಪಡೆದು ಮಕ್ಕಳಿಗೆ ಬಾಲ ಮಂದಿರಕ್ಕೆ ಕರೆದುಕೊಂಡು ಹೋದ ಅಧಿಕಾರಿಗಳು. Bureau report, TV7 News Karnataka.
2:30ಗೆ ನಮ್ಮ ಮಕ್ಕಳ ಸಹಾಯವಾಣಿಯಿಂದ ಕಂಪ್ಲೇಂಟ್ ಬಂತು, ದೂರು ಬಂತು. ಆ ದೂರಿನ ಆಧಾರದ ಮೇಲೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತು ಆಮೇಲೆ ನಮ್ಮದು ಇವರು ಯಾರು ಫ್ಯಾಕ್ಟ್ರಿ ಆ್ಯಂಡ್ ಬಾಯ್ಲರ್ ಇಲಾಖೆ ಮತ್ತು ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಮತ್ತು ಎಲ್ಲರಿಗೂ ಮಾಹಿತಿ ಕೊಟ್ಟು ನಾವು ತಂಡವಾಗಿ ಇಲ್ಲಿ ಒಂದು ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿ ನೋಡಿದಾಗ ಎಲ್ಲೆಲ್ಲಿ ಮಕ್ಕಳು ಕೆಲಸ ಮಾಡ್ತಾರೆ ಎಂಬುದ್ರ ಬಗ್ಗೆ ಡೈರೆಕ್ಟಾಗಿ ತನಿಖೆ ಮಾಡಿದ್ವಿ. ತನಿಖೆ ಮಾಡೋ ಸಮಯದಲ್ಲಿ ಈ ಒಂದು ದೂರುದಾರ ಏನು ಕಳಿಸಿದ್ರು ವಿಡಿಯೋ, ಅದೇ ಪ್ರಕಾರ ಆ ಮಗು ಇತ್ತು. ಆ ಮಗುವನ್ನು ನಾವು ರೆಸ್ಕ್ಯೂ ಮಾಡಿ ಆ ಮಕ್ಕಳನ್ನು ಹೇಳಿಕೆ ಪಡ್ಕೊಂಡ್ವಿ.
ಆ ಹೇಳಿಕೆಯನ್ನು ನಮ್ಮ ಲೇಬರ್ ಇನ್ಸ್ಪೆಕ್ಟರ್ ಪಡ್ಕೊಂಡು ಈ ಕಾನೂನಾತ್ಮಕವಾಗಿ ಈ ಫ್ಯಾಕ್ಟ್ರಿಯಲ್ಲಿ ಯಾವ ರೀತಿಯಾದಂಥ ಒಂದು ಕಾನೂನು ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ನೋಟಿಸನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಈಗ ನಾವು ಮಕ್ಕಳನ್ನ ನಾವು ರೆಸ್ಕ್ಯೂ ಮಾಡ್ತೀವಿ. ರೆಸ್ಕ್ಯೂ ಮಾಡಿ ಬಾಲ ಮಂದಿರದಾಗ ಇಡ್ತೀವಿ. ನಾವು ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ ಪ್ರೊಡ್ಯೂಸ್ ಮಾಡ್ತೀವಿ ಮಕ್ಕಳನ್ನ. ಆ ಮಕ್ಕಳ ಯೋಗಕ್ಷೇಮ ಮತ್ತು ಅವರ ರಕ್ಷಣೆಯನ್ನು ನಾವು ಮಾಡ್ತೀವಿ. ಅದಾದ ತಕ್ಷಣ ಅವರಿಗೆ ಮಾಲಕರ ಮೇಲೆ ಏನು ದಂಡ ಹಾಕಬೇಕು ಮತ್ತು ಇದು ನಮ್ಮ ಬಾಲಕಾರ್ಮಿಕ ಕಾಯ್ದೆ ಅಡಿಯಲ್ಲಿ ಏನು ಹೇಳ್ತಾ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ, ಅಂದರೆ 2-3 ದಿವಸದಲ್ಲಿ ಈ ಒಂದು FIR ಮಾಡೋದಾಗಲಿ ಅಥವಾ ನ್ಯಾಯಾಲಯದಲ್ಲಿ ಕೋರ್ಟ್ ಫೈಲ್ ಮಾಡೋದಾಗಲಿ, ಅದನ್ನು ಮುಂದಿನ ಪ್ರಕ್ರಿಯೆಯನ್ನು ನಾವು ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ.